ನೋಡಿ, ಇದೀಗ ಫ್ರೈ ಆಗಿದೆ. ಇದಕ್ಕೆ ನಾನು ತೆಂಗಿನಕಾಯಿಯನ್ನು ಹುರ್ಕೊಂಡು ಫ್ರೈ ಮಾಡ್ತೀನಿ. ಆಮೇಲೆ ಗರಂ ಮಸಾಲ ಮಸಾಲೆಲ್ಲ ಹಾಕ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ, ಇವತ್ತಿನ ಬ್ಲಾಗ್ಗೆ ಸ್ವಾಗತ. ಸೊ ಈಗ ತಿಂಡಿ ಎಲ್ಲನೂ ಆಗಿದೆ. ನಾನು ಮತ್ತು ಅಮ್ಮ ಇಬ್ಬರನ್ನೇ ಇವತ್ತು ಮನೇಲಿರೋದು. ದಾದ ಮತ್ತು ಅಣ್ಣ ಕೊನೆ ಕೊಯ್ಲು ಮಾಡ್ತಿದ್ದಾರೆ, ನಮ್ಮ ಮನೆಯದಲ್ಲ ಬೇರೆಯವ್ರ ಮನೆಯದು. ಸೊ ಇವತ್ತು ನಮ್ಮದೇನು ಕೆಲಸ ಅಂತಂದರೆ ತಿಂಡಿ ಎಲ್ಲ ಆಯಿತು, ಆಮೇಲೆ ಸಿಂಗರಿಗೆಲ್ಲ ಕಚ್ಕೊಟ್ಟಾಯಿತು, ಕೋಳಿಗಳೆಲ್ಲ ಹೊರಗೆ ಬಿಟ್ಟಾಯಿತು. ನಮ್ಮದೇನು ಅಡಿಕೆ ಕೊಯ್ಲು ಆಗಲಿಲ್ಲ. ಒಂದು ಸರಿ ಹಣ್ಣಾಗಿತ್ತು, ಆಮೇಲೆಲ್ಲ ಅದೆಲ್ಲ ಉದುರೋಯ್ತು. ಈಗ ಮತ್ತೆ ಫುಲ್ ಹಣ್ಣಾಗಲಿಲ್ಲ. ಅಂದರೆ ಈಗ ಮಳೆಗಾಲ ಈ ವರ್ಷ ಲೇಟ್ ಆಯಿತು ನೋಡಿ, ಹಾಗಾಗಿ ಕೊನೆ ಕೊಯ್ಲು ಕೂಡ ಲೇಟಾಗಿದೆ. ಹಾಗಾಗಿ ಕೊನೆ ಕೊಯ್ಲು ಆಗಲಿಲ್ಲ ನೋಡಿ. ಇವತ್ತು ಒಂದು ಸ್ವಲ್ಪ ಅಡಿಕೆ ಎಲ್ಲ ಬಿದ್ದಿದೆ, ಅದನ್ನೆಲ್ಲ ಆರಿಸ್ಕೊಂಡು ಬರುವ ಅಂತೇಳಿ ಹೊಂಟಿದ್ದೀವಿ ನಾನು ಅಮ್ಮ. ಸೊ ಅಡುಗೆ ಎಲ್ಲನೂ ಏನೂ ಆಗಲಿಲ್ಲ. ಇನ್ನು ತೋಟಕ್ಕೆ ಹೋಗಿ ಅಡಿಕೆ ಎಲ್ಲನೂ ಆರಿಸ್ಕೊಂಡು ಬಂದಾದ ನಂತರ ಅಡುಗೆ ಮಾಡಿಕೊಂಡು ಊಟ ಮಾಡಬೇಕು. ಸೊ ಇವಾಗ ನಾನು ಮತ್ತು ಅಮ್ಮ ಅಡಿಕೆ ಇಟ್ಕೊಂಡು ಬರೋದಕ್ಕೆ ಹೋಗ್ತಾಯಿದ್ದೀವಿ. ಮತ್ತು ಅದೆಲ್ಲನೂ ಆದಮೇಲೆ ವ್ಲಾಗ್ನ ಮತ್ತೆ ನಾನು ಕಂಟಿನ್ಯೂ ಮಾಡೋದು ಆಯಿತಾ. Let's go. Hi friends, ನಾವು ತೋಟಕ್ಕೆಲ್ಲ ಹೋಗಿ ಬಂದ್ವಿ. ಈಗ ಟೈಮ್ ಒಂದು ಎರಡು ಗಂಟೆ ಆಯಿತು. ತೋಟಕ್ಕೆ ಹೋಗಿ ಹೋಗುವಷ್ಟರಲ್ಲಿ ಒಂದು ಹತ್ತು ಹತ್ತುವರೆ ಆಗಿತ್ತು. ಸೊ ಮನೆಗೆ ಬರೋಷ್ಟರಲ್ಲಿ ಒಂದು ಹನ್ನೆರಡುವರೆ ಒಂದು ಗಂಟೆ ಆಯಿತು. ಅದಾದ ನಂತರ ಮನೆಗೆ ಬಂದು ಸ್ನಾನ ಮಾಡಿ ಅಡುಗೆ ಎಲ್ಲ ಆಯಿತು. ಇವಾಗ ಊಟ ಮಾಡಬೇಕು, ಒಂದು ಎರಡು ಗಂಟೆ ಮೇಲಾಗಿದೆ. ಆಯಿತು ಇಷ್ಟೇ. ಮತ್ತು ಈಗ ಅರ್ಧ ದಿನ ಆಯಿತು. ಇವತ್ತು ಮಧ್ಯಾಹ್ನ ನಂತರ ಮತ್ತೆ ಎಂಥ ಬ್ಲಾಗ್ ಮಾಡೋದು ನೋಡಿ. ಬೆಳಗ್ಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ಗಳನ್ನ ಮಾಡಿದಷ್ಟು ಬಂತು. ಮಧ್ಯಾಹ್ನ ನಂತರ ಏನು ಬ್ಲಾಗ್ ಆಗೋದಿಲ್ಲ. ಅದರಲ್ಲೂ ಈಗ ಕ್ಲೈಮೇಟ್ ಚೇಂಜ್ ನೋಡಿ, ಬೇಗ ಕತ್ಲಾಗ್ಬಿಡ್ತದೆ. ಹಾಗಾಗಿ ಒಂದು ಮೂರು ಗಂಟೆ ನಂತರ ಅಷ್ಟೊಂದು ಬೆಳಕೇ ಇರೋದಿಲ್ಲ ಆಗ್ತದೆ. ಅಷ್ಟರೊಳಗೆ ಎಷ್ಟು ವೀಡಿಯೋಸ್ಗಳನ್ನ ಮಾಡಿಕೊಂಡ್ರು ಅದಷ್ಟು ಬ್ಲಾಗ್ ಆಗುತ್ತೆ. ಸೊ ಇವಾಗ ಇಷ್ಟೇ ಆಯಿತು ಅಂದ್ಕೊತೀನಿ ಇವತ್ತಿನ ಬ್ಲಾಗ್. ಇನ್ನು ಇದನ್ನೇ ನಾಳೆ ಮತ್ತೆ ಕಂಟಿನ್ಯೂ ಮಾಡಲಿಕ್ಕೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತು ಡಿಸೆಂಬರ್ ಒಂದು ಅಮಾವಾಸ್ಯೆ, ಕಾರ್ತಿಕ ಮಾಸದ ಕೊನೆಯ ದಿನ. ಹಾಗಾಗಿ ನಮ್ಮ ದೇವಸ್ಥಾನದಲ್ಲಿ ಇವತ್ತು ಕೊನೆಯ ದಿನದ ಕಾರ್ತಿಕ ಪೂಜೆ ಉಂಟು. ಹಾಗಾಗಿ ನಾನು ಬೆಳಿಗ್ಗೆ ಒಂದು ರಂಗೋಲಿಯನ್ನು ಬಿಡಿಸಿಟ್ಟಿದ್ದೀನಿ. ಸಂಜೆ ಪೂಜೆ ಆಗುತ್ತೆ. ಇವತ್ತಿನ ದಿನ ಕಾರ್ತಿಕ ಪೂಜೆ ಲಾಸ್ಟ್ ಆಗುತ್ತೆ. ಹಾಗೆ ಇವತ್ತಿನ ದಿನ ಕಾರ್ತಿಕ ಮಾಸ ಕೂಡ ಮುಗಿದಿದೆ.
ಇವತ್ತು ನೋಡಿ ಕ್ವಿಕ್ಕಾಗಿ ಒಂದು ಚಿಕನ್ ರೆಸಿಪಿಯನ್ನು ತಿಳಿಸ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಈ ಥರ ಚಿಕನ್ ರೆಸಿಪಿ ಮಾಡಿದರೆ. ಸೊ ಇದಕ್ಕೆ ಒಂದು ಮೂರು ಟೊಮೆಟೊ, ಆಮೇಲೆ ಮೂರು ಈರುಳ್ಳಿ, ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಎರಡರಿಂದ ಮೂರು ಬೆಳ್ಳುಳ್ಳಿ, ಆಮೇಲೆ ಒಂದು ನಾಲ್ಕು ಇಂಚ್ ಆಗುವಷ್ಟು ಶುಂಠಿಯನ್ನು ಕಟ್ ಮಾಡ್ಕೊಂಡು ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ಒಂದು ಅರ್ಧ ಭಾಗ ಆಗುವಷ್ಟು ತೆಂಗಿನಕಾಯಿಯನ್ನು ಹಳದಿ ಹಿಟ್ಟು ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನೋಡಿ ಒಂದು ಐದರಿಂದ ಆರು ಒಣಮೆಣಸಿನ್ಕಾಯಿ, ಆಮೇಲೆ ಒಂದು ಸಣ್ಣ ಕಟ್ಟಾಗುವಷ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಬಡಸೊಪ್ಪು, ಆಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನು ತಗೊಂಡಿದ್ದೀನಿ. ಸೊ ಇಲ್ಲಿ ಎಲ್ಲ ಗರಂ ಮಸಾಲ ಐಟಮ್ಗಳು, ಎರಡು ಏಲಕ್ಕಿ, ಆಮೇಲೆ ಕಲ್ಲು ಹೂವು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಎರಡು ಲವಂಗ, ಆಮೇಲೆ ಒಂದು ಸಣ್ಣ ಟೇಬಲ್ ಸ್ಪೂನ್ ಟೀ ಸ್ಪೂನ್ ಆಗುವಷ್ಟು ಗಸಗಸೆ, ಸಣ್ಣ ಚಕ್ಕೆ, ಎರಡು ಲವಂಗದ ಎಲೆ, ಆಮೇಲೆ ರಾಮಪತ್ರೆ ಹೂ ಸಣ್ಣದು, ಕೋಡು, ಚಕ್ರ ಮೊಗ್ಗು, ಇದಿಷ್ಟನ್ನು ತಗೊಂಡಿದ್ದೀನಿ. ಇದು ಗರಂ ಮಸಾಲ ಐಟಮ್ಗಳು. ಆಮೇಲೆ ಕರಿಬೇವಿನ ಸೊಪ್ಪು ಬೇಕು. ಸೊ ಇವಾಗ ನಾನು ಮಾಡ್ತಾ ಇರೋದು ಒಂದೂವರೆ K G chicken recipe. So ಹೇಗೆ ಮಾಡ್ತೀನಿ ಅಂತ ನೀವು ಕೊನೆವರೆಗೂ ನೋಡಿ, ಹಾಗೆಯೇ ಇಷ್ಟವಾಗಿದ್ದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಬಹುದು. ಸೊ ಪಟಪಟ ಅಂತ ಮಾಡ್ತೀನಿ, ಕ್ವಿಕ್ಕಾಗಿ ನೀವು ಕೂಡ ನೋಡ್ತಾ ಸಪೋರ್ಟ್ ಮಾಡ್ತಾ ಹೋಗಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಒಣಮೆಣಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಜೀರಿಗೆ ಇದನ್ನೆಲ್ಲ ಹಾಕಿದ್ದೀನಿ ನೋಡಿ. ಆಮೇಲೆ ಇದಕ್ಕೇನೆ ಪುದೀನ ಮತ್ತು ಕರ್ಬೇವಿನ ಸೊಪ್ಪಿದ್ದರೆ ಸೇರಿಸ್ಕೊಬೋದು. ಪುದೀನ ಇಲ್ಲ, ಹಾಗಾಗಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂತೀನಿ ನೋಡಿ. ಈ ಥರ ಒಂದು ಐದಾರು ಎಲೆಯನ್ನು ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿ ಬರ್ತದೆ. ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ಗರಂ ಮಸಾಲೆ ಎಲ್ಲ ಸೇರಿಸ್ಬೇಕು. ಒಂಚೂರು ಹಸಿ ವಾಸನೆ ಹೋಗಲಿ. ನೋಡಿ, ಇದೀಗ ಫ್ರೈ ಆಗಿದೆ. ಇದಕ್ಕೆ ನಾನು ತೆಂಗಿನಕಾಯಿಯನ್ನು ಹುರ್ಕೊಂಡಿದ್ದೀನಿ. ಆಮೇಲೆ ಗರಂ ಮಸಾಲ ವಸ್ತುಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಸೊ ಗಸಗಸೆ, ಕಲ್ಲುವನ್ನೆಲ್ಲ ಹಾಕಿದರೆ ತುಂಬ ಟೇಸ್ಟ್ ಬರ್ತದೆ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ತಣ್ಣಗಾದ ಮೇಲೆ ರುಬ್ಬೋದು. ಇದು ಚಿಕನ್ ಗ್ರೀನ್ ಕಬಾಬ್ಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಅಷ್ಟೇ ಗಾತ್ರದ್ದು ಶುಂಠಿಯನ್ನು ಕಟ್ ಮಾಡಿ ತಗೊಂಡಿದ್ದೀನಿ. ಆಮೇಲೆ ಒಂದು ಸಣ್ಣದಾಗುವಷ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಆಮೇಲೆ ಚಕ್ಕೆ, ಕಾಳುಮೆಣಸು ಮತ್ತು ಚಕ್ರ ಮೊಗ್ಗು ಇದಿಷ್ಟನ್ನೇ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಸೊ ತುಂಬ ಟೇಸ್ಟಾಗಿರುತ್ತೆ ಈ ಥರ ಗ್ರೀನ್ ಕಬಾಬ್ ಮಾಡಿದರೆ. ಇವತ್ತೊಂದು ಸ್ವಲ್ಪ ಗ್ರೀನ್ ಕಬಾಬ್ ಮಾಡುವ ಇಲ್ಲಿ. ಇದಕ್ಕೆ ಒಂದು ಅರ್ಧ ಕೆ ಜಿ ಚಿಕನ್ ಆಗೋಷ್ಟನ್ನು ಕ್ಲೀನ್ ಮಾಡಿ ತಗೊಂಡೀನಿ. ಆಮೇಲೆ ಈಗ ಒಂದು ನಿಂಬೆ ಹಣ್ಣನ್ನು ರಸ ಹಿಂಡ್ಕೊತಾ ಇದ್ದೀನಿ.
ಸೊ ಇವಾಗ ಕಾರ್ನ್ಫ್ಲೋರ್ ಒಂದು ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕಂತೆ. ಆಮೇಲೆ ಸ್ವಲ್ಪ ಅರಿಶಿನ ಪೌಡರ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಲೈಟಾಗಿ ಗರಂ ಮಸಾಲೆ ಪುಡಿ ಹಾಕ್ತೇನೆ. ಪೇಸ್ಟಿಗೆ ಹಾಕಿದ್ದೀನಿ, ಈಗ ಒಂಚೂರು ಲೈಟಾಗಿ ಹಾಕ್ತೆ. ಆಮೇಲೆ ಚಿಕನ್ ಮಸಾಲ, ಸ್ವಲ್ಪ ಟೇಸ್ಟಿಗೋಸ್ಕರ ಕಬಾಬ್ ಪೌಡರ್. ಹಾಗೆ ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡಿದ್ದೆ. ಇದಕ್ಕೆ ಒಂದು ಮೊಟ್ಟೆ ಹಾಕಿದ್ರೆ ಇನ್ನೂ ಚಲೋ ಇರ್ತಿತ್ತು. ಸೊ ಇವಾಗ ಪೇಸ್ಟ್ ಮಾಡಿರುವಂಥ ಗ್ರೀನ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದನ್ನು ಈ ಥರ ಕಲಿಸ್ಬೇಕು, ಎಲ್ಲದಕ್ಕೂ ಚೆನ್ನಾಗಿ ಹಿಟ್ಕೊಳ್ಳಬೇಕಲ್ಲ ಹಾಗೆ. ಇಲ್ಲಿ ನೋಡಿ, ಎರಡು ಈರುಳ್ಳಿ, ಒಂದು ಟೊಮೆಟೊ ಮತ್ತು ಎರಡು ಹಸಿಮೆಣಸಿನ್ಕಾಯಿಯನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಕ್ಲೀನ್ ಮಾಡಿರುವಂಥ ಒಂದೂವರೆ ಕೆ ಜಿ ಅಷ್ಟು ಚಿಕನನ್ನು ಹಾಕ್ತೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು. ಆಮೇಲೆ ಚಿಕನ್ ಮಸಾಲ ಸ್ವಲ್ಪ, ಲೈಟಾಗಿ ಗರಂ ಮಸಾಲ. ಸೊ ಇಷ್ಟೇ ನೋಡಿ, ಚಿಟಿಕೆ ಆಗುವಷ್ಟು ಹಾಕಿ ಸ್ವಲ್ಪ ಒಂದು ಅರ್ಧ ಗಂಟೆ ಈ ಥರ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡು ಆಮೇಲೆ ಬೇಯಿಸಿದ್ರೆ ಚೆನ್ನಾಗಿರ್ತಿತ್ತು. ಈಗ ನನಗೆ ಅರ್ಜೆಂಟಲ್ಲಿ ನಾನು ಹೀಗೇನೆ ಈಗ ಬೇಯಿಸ್ಕೊತಾ ಇದ್ದೇನೆ. ಇದಕ್ಕೆ ನಿಂಬೆಹಣ್ಣಿನ ರಸ ಆಮೇಲೆ ಸ್ವಲ್ಪ ಟರ್ಮರಿಕ್ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡು ಒಂದು ಅರ್ಧ ಗಂಟೆ ನಂತರ ಬೇಯಿಸಿದ್ರೆ ಚೆನ್ನಾಗಿರ್ತಿತ್ತು. ಸೊ ಈಗ ನಾನು ಅರ್ಜೆಂಟಲ್ಲಿ ಬೇಯಿಸ್ತಾ ಇದ್ದೀನಿ ನೋಡಿ. ಸೊ ನೋಡಿ, ಇದು ಚೆನ್ನಾಗಿ ಬೇಯಬೇಕು, ಆಮೇಲೆ ಮಸಾಲ ಹಾಕಬೇಕು.
ನೋಡಿ, ಚಿಕನ್ ಬೆಂದಿದೆ. ಮತ್ತೀಗ ನಾನು ರುಬ್ಬಿರುವಂಥ ಮಸಾಲೆಯನ್ನು ಹಾಕ್ತೀನಿ. ನಾನೇನು ಮಾಡಿದ್ದೀನಿ ಅಂತಂದರೆ ಒಂದು ತೆಂಗಿನಕಾಯಿ ಹಾಲು ತೆಕ್ಕೊಂಡು ಅದರಲ್ಲೇ ಮಸಾಲೆ ಹರ್ಕೊಂಡು ಬಿಟ್ಟಿದ್ದೀನಿ, ಆಯಿತಾ. ಮತ್ತು ನೀರು ಹಾಕುವಂಥ ಕೆಲಸ ಇರೋದಿಲ್ಲ. ಹಾಗಾಗಿ ಮತ್ತು ನೀರು ಹಾಕಿದ್ರೆ ಮಸಾಲೆ ಗ್ರೇವಿ ಥರ ಆಗದೆ ಸಾರು ಥರ ಆಗಿಬಿಟ್ರೆ ಕಷ್ಟ ಅಂಥೇಳಿ ತೆಂಗಿನ ಹಾಲನ್ನೇ ಮಸಾಲೆ ಇದನ್ನೆಲ್ಲ ಹರ್ಕೊಂಡು ಬಿಟ್ಟಿದ್ದೀನಿ. ಸೊ ಈ ಥರ ಮಸಾಲೆಯನ್ನು ಹಾಕ್ತೀನಿ ನೋಡಿ. ಆಮೇಲೆ ಇದು ಚೆನ್ನಾಗಿ ಗಟ್ಟಿ ಆಗ್ತದೆ. ಈಗ ಈ ಥರ ಇದ್ರೂ ಕುದ್ದಿ ತಣ್ಣಾದಮೇಲೆ ಫುಲ್ ಗ್ರೇವಿ ಥರ ಆಗ್ತದೆ.
ಸೊ ಇವಾಗ ಇದಕ್ಕೆ ಮತ್ತೆ ಏನು ಕೊತ್ತಂಬರಿ ಸೊಪ್ಪಾಗಲಿ ಚಿಕನ್ ಮಸಾಲ ಈ ಥರದ ಏನು ಸೇರಿಸ್ಕೊಳ್ಳೋದು ಬೇಡ. ಯಾಕೆಂದರೆ ಮಸಾಲೆಗೆ ನಾವು ಅರಿಯೋದಕ್ಕೆ ಸಾಕಷ್ಟು ಹಾಕಿರ್ತೀವಿ ನೋಡಿ, ಹಾಗಾಗಿ ಅದರ ಫ್ಲೇವರ್ ಚೆನ್ನಾಗೇ ಬಂದಿರುತ್ತೆ. ಮತ್ತು ನಿಮಗೆ ಬೇಕು ಅಂದ್ಬಿಟ್ರೆ ಹಾಕ್ಕೊಳ್ಳಿ ಅಷ್ಟೇ. ಟೇಸ್ಟ್ ಅಂತೂ ಅಂದರೆ ಎಲ್ಲರದ್ದು ಕರಿಬೇವಿನ ಸೊಪ್ಪಿಂದಾಗಲಿ ಮತ್ತು ಕೊತ್ತಂಬರಿ ಸೊಪ್ಪು ಹೀಗೆ ಎಲ್ಲರದ್ದು ಕೂಡ ಪರಿಮಳ ಚೆನ್ನಾಗೇ ಬಂದಿರುತ್ತೆ ರೆಸಿಪಿಗೆ, ಹಾಗಾಗಿ ಹೇಳಿದ್ದು.
ಸೊ ಇದು ಗ್ರೀನ್ ಕಬಾಬ್ ಮಾಡಲಿಕ್ಕೆ ರೆಡಿಯಾಗಿದೆ. ಪುದೀನ ಒಂದು ಹಾಕಿಬಿಟ್ಟಿದ್ರಲ್ಲ, ಇನ್ನೂ ಮಸ್ತಾಗಿ ಕಲರ್ ಬರ್ತಾಯಿತ್ತು ಮತ್ತು ಟೇಸ್ಟ್ ಕೂಡ ಅಲ್ಟಿಮೇಟ್ ಆಗಿರ್ತಿತ್ತು. ಸೊ ಎಣ್ಣೆ ಕಾಯಿಸೋದಕ್ಕೆ ಇಟ್ಟಿದ್ದೀನಿ.
ಸೊ ಎರಡರಿಂದ ಮೂರು ದಿವಸ ಆಯಿತು ನಮ್ಮ ಕರಾವಳಿ ಸೈಡ್ ಫುಲ್ ಕ್ಲೈಮೇಟ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ವಾತಾವರಣ ಎಲ್ಲ ಫುಲ್ ಒಂಥರ ಮೋಡ ಮೋಡದ ಥರ, ಇಡೀ ದಿವಸನೂ ಮೋಡನೇ, ಬಿಸಿಲೇ ಇಲ್ಲ. ಸೊ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಆಗಿರೋದ್ರಿಂದ ಈ ರೀತಿ ಆಗ್ತಾ ಉಂಟು. ಮಳೆ ಇನ್ನೂ ಬಂದಿಲ್ಲ, ಫುಲ್ಲು ಮೋಡ ಆಗಿದೆ ಅಷ್ಟೇ, ಬೆಳಕೇ ಇಲ್ಲ. ಸೊ ಮತ್ತು ಚಳಿನೂ ಕೂಡ ಕಡಿಮೆ ಆಗಿಬಿಟ್ಟಿದೆ. ವಿಪರೀತ ಚಳಿ ಬರ್ತಾ ಇತ್ತು, ಈಗ ಚಳಿ ಕಡಿಮೆ ಆಗಿ ಸೆಕೆ ಶುರುವಾಗಿದೆ. ಎರಡರಿಂದ ಮೂರು ದಿವಸ ಆಯಿತು. ಮತ್ತು ವಾತಾವರಣ ಯಾವಾಗ ಚೇಂಜ್ ಆಗ್ತದೆ ಅಂತ ಗೊತ್ತಿಲ್ಲ, ವಾಯುಭಾರ ಕುಸಿತ ಆಗಿರೋದ್ರಿಂದ ಹೀಗಾಗಿದೆ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಸಿಗುವ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.